ಏನ್ ಹೇಳ್ಬೇಕಲ್ಲತ್ತೀರಪ್ಪ ಮತ್ತೊಮ್ಮೆ ಮೊದಲೊಮ್ಮೆ
ಮೂರನೇ ಸಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತಾ
ಹೇಳುತ್ತಾ
ಇದು ಕೊನೆಯ ಸಂದ.
ಹೌದು.
ಅದಕ್ಕ ಸದೋಣ್ಣ
ಏನಾಗಿದ್ರಿ ಸಿದ್ದಣ್ಣ?
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತಾ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳೆದ ಸೂಸುವ ಗಾಳಿಯು ನಿಮ್ಮ ದಾನ,
ಗಾಳಿಯು ನಿಮ್ಮ ದಾನ,
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನ ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳನ್ನ ಏನೆಂಬೆ ರಾಮನಾಥ ಅಂತ ಹೇಳಿ ಹಿಂಗ ವಚನಗಾರರು ಹೇಳಿರ್ತಕ್ಕಂತ ಮಾತದ.
ಹೌದು ಹೌದು, ಉಂಡು ಹಿಂಗ ಹೌದ್ ಹೌದು. ಯಾಕೆ ಹೇಳ್ಯಾರಿಪ್ಪ ವಚನ?
ಇದು ಯಾಕೆ ಈ ವಚನ ಹೇಳ್ಯಾರಪ್ಪ ಅಂತಂದ್ರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನಪ್ಪ ಅಂತಂದ್ರೆ ಇದು ಪರಮಾತ್ಮ ಕೊಟ್ಟಿರ್ತಕ್ಕಂಥದ ಗಾಳಿ ಅದ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ಅನ್ನದ, ಈ ಪರಮಾತ್ಮ ಕೊಟ್ಟಿರ್ತಕ್ಕಂಥದ ಶರೀರದ ಹೊರತಾಗಿ ಇಲ್ಲಿ ಯಾವ ಭಕ್ತರು ಕೊಟ್ಟಿಲ್ಲ.
ಯಾಕ್ರಿ ಸರ? ಹೆಂಗ್ರಿಪ್ಪ ಅದು? ಹೌದ್ ಹೌದ್ ಹೌದು. ಅನ್ನದ, ಹೌದು ಹೌದ್ ಹೌದ್ ಹೌದು, ಕೊಟ್ಟಿಲ್ಲ.
ಯಾಕೆ ಮಾತನ್ನ ಹೇಳ್ದೇವಪ್ಪ ಅಂತಂದ್ರೆ, ಅಣುರೇಣು ತೃಣಕಾಷ್ಟದಲ್ಲಿ ಪರಮಾತ್ಮ ತುಂಬಿ ತುಳುಕ್ಯಾಡ್ಯಾನ
ಯಾಕ್ರಿಪ್ಪ? ಹೌದ್ ಹೌದ್ ಹೌದು, ತುಂಬಿ ತುಳ್ಕ್ಯಾಡ.
ತುಳುಕ್ಯಾಡ್ಯಾನ.
ಹೌದ್ ಹೌದು.
ನಮ್ಮ ಸರಜೋಡಿ ಸಂಘನವ್ರಿಗೆ ಏನ್ ಹೇಳೋದಪ್ಪ ಅಂತಂದ್ರೆ, ನಮ್ಮ ಪರಮಾತ್ಮ ಇವತ್ತಿನ ದಿನ ಗಾಳಿ ಕೊಟ್ಟನಲ್ಲ, ಒಂದೇ ಒಂದ ನಿಮಿಷ ನಮ್ಮ ದೇವರು ಕೊಟ್ಟಿರ್ತಕ್ಕಂಥ ಗಾಳಿ ಒಂದ್ 10 ನಿಮಿಷ ನೀವು ಬಂದ್ ಮಾಡ್ಕೋರಿ.
ಏನ್ ಹೇಳ್ತೀರಿಪ್ಪ? ಹೌದು. ಹಾ ಹಾ, ಬಂದ್ ಮಾಡಿದ್ರಿ ಅಂದ್ರೆ ನಿಮ್ದು ಎಲ್ಲಾ ಬಂದ್ ಆತದ. ಮೇಣ ಶೆಟ್ಟದಂಗ ಶೆಡಿತಾರ.
ನಮ್ಮ ಪರಮಾತ್ಮ ಗಾಳಿ ಕೊಟ್ಟನ, ಅನ್ನ ಕೊಟ್ಟಾನ, ನೀರ್ ಕೊಟ್ಟಾನ.
ಹೌದು.
ನಮ್ಮ ದೇವರಿಲ್ಲದೆ ನಿಮ್ಮ ಕೆಲಸ ಏನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ,
ಒಂದು ಹುಲ್ಲು ಕಡ್ಡಿ ಸಹಿತ ಕಳೆಗಾಡೋದಿಲ್ಲ.
ಅಳಗ್ಯಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಮೇಲಾಗಿ ಸದೋಣ್ಣ, ಬಲ್ಲವರ ಒಡನಾಟ ಬೆಲ್ಲು ತಿಂದಂತೆ, ಅಲ್ಲದವರ ಒಡನಾಟ ಕಲ್ಲು ಮೇದಂತೆ ಸರ್ವಜ್ಞ ತಿಳಿದರು.
ಏನ್ರಿಪ್ಪ? ಬೆಲ್ಲ ತಿಂದಂತೆ. ಹೌದು ಹೌದು, ಕಲ್ಲು ತಿಂದು ಹಲ್ಲು ಮುರ್ಕೊಂಡಂತೆ ಅಂತ ಹೇಳ್ಯಾರ ಮತ್ತೆ ಮ್ಯಾಗ.
ಮ್ಯಾಗ ಹಿಂಗ್ ಹೇಳ್ಯಾರ.
ಹೌದು.
ಇನ್ನ ಬಲ್ಲವರ ಜೊತೆ ಜಗಳ ಮಾಡ್ದೇವಪ್ಪ ಅಂತಂದ್ರ ನಾಲ್ಕ ಜ್ಞಾನದ ವಿಷಯಗಳನ್ನ ಸಿಗುತ್ತಾವ.
ಏನಾಗ್ತದ? ಹೌದ್ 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 ಹೌದ್
ಹೇಳುವುದು ಕೇಳುವುದು ಮಾತಾಡಕ್ ನಡೀತದ.
ಹೌದ್ರಿಪ್ಪ.
ಇನ್ನ ಏನೂ ಇಲ್ಲದ ಅಜ್ಞಾನಿಗಳ ಜೊತೆ ಗೆಳತನವನ್ನ ಮಾಡ್ದೇವಪ್ಪ ಅಂತಂದ್ರ ಏನ್ ಸಿಗುತ್ತದ?
ಏನಾಗ್ತದ್ರಿ ಸರ? ಏನು?
ಕೆಸರು ಹೊಲ ಸಿಗುತ್ತದ.
ಹೌದ್ ಹೌದ್ ಹೌದ್
ನಮ್ಮ ಪರಮಾತ್ಮ ಇಷ್ಟೆಲ್ಲ ಪಂಚ ಮಹಾಭೂತದ ತತ್ವದ ಶರೀರ ಕೊಟ್ಟಾನಪ್ಪ ನಿನಗ.
ಹೌದ್ ಹೌದು.
ಹೇಳಿದವರ ಮಾತ, ಜೇವೂರ ಗ್ರಾಮದೊಳಗ ವಿಠ್ಠಲ ದೇವರ ಗುಡಿಯನ್ನ ಕಟ್ಟಬೇಕೈತಂದ್ರ ಭಕ್ತರೇ ಕಟ್ಟ್ಯಾರಂತಕ್ಕಂತ ಮಾತ ಹೇಳ್ಯಾರ ಮಾತ.
ಏನತ್ತ? ಹೌದು. ಅವರು ಸುಮ್ ಕಟ್ತಾರ ಏನ್ರಿ ಭಕ್ತರು?
ನಮ್ಮ ದೇವರ ಮೂಲ ಕಾರಣೀಕರ್ತಾಗಿ ಬಂದು ಕೂತ ಆಳಾಗ ಭಕ್ತರು ಕಟ್ಟ್ಯಾರ.
ಕಾಲ್ ಹಿಡ್ಕೋತ ಬಂದಿರಿ, ಓ ಬಾಬಾ ನಿಮ್ದು ಗುಡಿ ಕಟ್ತಾ ನಮ್ದು ಚಲೋ ಮಾಡತ್ತೇಳಿ ಹಿಂಗ್ ಬಂದಿರಿ ನೀವು.
ನಮ್ಮ ದೇವರ ಸ್ಥಾನಕ್ಕೆ ಬಂದಿತ್ತಿಲ್ಲಪ್ಪ ಅಂತಂದ್ರ ನಿಮ್ಮ ಭಕ್ತರು ಎಲ್ಲಿರ್ತೀರಪ್ಪ?
ಹಾ ಹಾ, ಎಲ್ಲಿ ಗುಡ್ದಾಗ ಇರ್ತಿರೋರು? ಗುಡ್ದಾಗ.
ಮೂಲ ಕಾರಣೀಕರ್ತನಾಗಿರ್ತಕ್ಕಂಥವ ನನ್ನಪ್ಪ ದೇವರ ವಿಠ್ಠಲ ದೇವರದಾನಿಲ್ಲಿ.
ಅದಾನ್ ಅದಾನ್.
ಇವತ್ತು ವಡ್ಡಿ ವಾಲಗ ಶಿವಸ್ಥಾನ ಡೊಳ್ಳಿನ ಹಾಡ್ಕಿ ಕರ್ಸಿರಪ್ಪ ಅಂತಂದ್ರ ಇಲ್ಲಿ ಮೂಲ ಕಾರಣೀಕರ್ತ ನನ್ನ ದೇವರ ವಿಠ್ಠಲ ದೇವರ ಅದಾನ ಅಂತೇಳಿ ಆ ದಶಂದದಲ್ಲಿ ಕರ್ಸೀರಿ.
ಹೌದ್ ಹೌದು.
ಮಾತ್ರ ಭಕ್ತರಿದ್ರೆ ಭಕ್ತರ ದಶಂದ ಕರ್ಸಬೇಕಾಗಿತ್ತು.
ನೋಡೋನು, ನಿಮ್ದು ನೀವೇ ಕಟ್ಕೋರಿ ನೋಡೋ ಗುಡಿ.
ನಿಮ್ಮದು ನೀವೇ ಗುಡಿ ಕಟ್ಕೋರ್ ನೋಡ,
ಕಟ್ಕೋತಾರ, ಅದು ಲಾಸ್ಟಿಗೆ ಕಟ್ಕೋತಾರ ಅವ್ರು.
ಏನ್ ಕಟ್ಕೋತಾರ
ಅದು ಬ್ಯಾರೆದ ಗುಡಿ ಬಾಕ್ಲಿರ್ಲಿ ಅದಕ್ಕ.
ಅದಕ್ಕೆ ಹೇಳ್ತಾರ ಸದಣ್ಣ.
ಏನ್ರಿ ಸರ?
ಇನ್ನ ಒಂದ್ ಹೇಳಿದ್ರವ್ರ ಮಾತ ನಾ ಹೇಳಿದೆ, ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಮಾತು ಅಂದಕರಾಗ ನಮ್ಮ ಸರ್ಜೋಡಿ ಸಂಘದವ್ರು ಹೇಳಿದ್ರ ಮಾತ, ನಾ ಮಹಾರಾಷ್ಟ್ರದವ ಇದ್ದೀನಿ, ನನ್ನ ಹಂತ್ಯಾಕ ಇಷ್ಟು ಲೇಖಿ ಅದ, ಇಷ್ಟು ತತ್ವದ, ಇಷ್ಟು ತಂದು ತೋರಿಸ್ತೀನಿ ಅನ್ನತಕ್ಕಂಥ ಮಾತ.
ಏನ್ರಿಪ್ಪ ಮಾತಾ? ಹಾ ಹಾ. ಏನತ್ತ ಹೇಳ್ಯಾರ ಅವ್ರು? ಖರ್ನ ತಮಿಳ್ನಾಡ್ದ ಇದ್ದವು.
ನಾವೇನ್ ತಮಿಳ್ನಾಡ್ದವ್ರು ಇದ್ದೇವ್ ಕಾಣಿಸ್ತದ. ಕಾರ್ಕಲ್ ಅಂದ್ರೆ ಎಲ್ಲಿ ಬರ್ತದ ಮಾಸ್ತರ್ ಗೊತ್ತೇ ಇಲ್ಲ ಅಂದಂಗೈತಲ್ಲ.
ಹಾ, ಹ್ಯಾಂಗ್ರಿ ಸರ? ಅವ್ರ ಚಂತನ್ ಬರೇದ ಮಾಡ್ತಾರ ಇನ್ನವ್ರು.
ಇದು ಹೋಮ್ವರ್ಕ್ ಇದ್ದಾಗ ನಡೆದದ ಇದು ಪಾಠ.
ಹೌದು ಹೌದು.
ಇವತ್ತ ಕಾರ್ಕಲ ಸಂಘನವ್ರು ಏನು ಮಾತಾಡ್ತಕ್ಕಂಥದ್ದು ಹರಕು ಬರ್ಕೊಂಡು ವಿಚಾರ ಮಾಡಿಕೊಂಡೇ ಮಾತಾಡ್ಬೇಕಾಗ್ಯದ.
ಬರ್ಕೊಂಡು ಹಾ
ಯಾರ ಸಂಗಟ ವಾದ ಏನ್ ಹಾಕಿದ್ರ ತತ್ವಕ್ಕೆ ಹೋಗಿ ಮುಡ್ತದ ಅನ್ನತಕ್ಕಂಥದ್ದೇ ಮಾತಾಡ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ.
ನಾ ಹೇಳಿದ ಭಗವಂತ ಕೊಟ್ಟಿರ್ತಕ್ಕಂಥದ್ದು ಪಂಚಮಹಾಭೂತದ
ಹೌದ್ ಹೌದು, ಶರೀರ ಅದ.
ಶರೀರದ ಈ ಶರೀರೊಳಗ ಬೆಂಕಿನೂ ಅದ, ಗಾಳದ, ನೀರದ.
ಹೌದು, ಬೆಂಕಿನೂ ಅದ, ಗಾಳಿ ಅದ. ಹೌದು.
ಜರ ಭಗವಂತ ಮುಗುನಾನ ಗಾಳಿ ಕಸ್ಕೊಂಡು ಬಿಟ್ಟಪ್ಪ ಅಂತಂದ್ರ
ಏನಾಗಿ ಬೀಳ್ತೀರಿ ತೆಳಗ?
ನಿನ್ನ ಶರೀರ ಎಲ್ಲಿ ಹೋಗ್ತದ?
ಆತದ ಮಶಾಣಕದು.
ನನ್ನ ಭಗವಂತ ಈ ಶರೀರಟ್ಟ ತಯಾರು ಮಾಡಿ ಬಿಟ್ಟಾನ.
ಹೌದ್ ಹೌದು.
ತಯಾರು ಮಾಡಿ ಬಿಟ್ಟ ಮ್ಯಾಗ ಇದಕ್ 9 ತೂತಿಟ್ಟಾನ.
ಹಾ ಹಾ. ಅವ್ ಯಾವ್ಯಾವ ಹೇಳ್ ನೋಡೋನು.
9 ತೂತ್ರಂತ ಗಾಳಿ ಒಂದೇ ಜರ ಭಗವಂತ ಮುಗುನಾನ ಗಾಳಿ ಕಟ್ ಮಾಡ್ದಪ್ಪ ಅಂತಂದ್ರ ಶರೀರ ಒಡ್ಡಾಗಿ ಬೀಳ್ತದ.
ಹೌದು ಹೌದೌದು
ಹಿಂಗ ನವರಂಧ್ರಗಳನ್ನ ಬಿಟ್ಟ ಭಗವಂತ ಇದರಂತೆ ಬ್ರಹ್ಮಾಂಡ ತಯಾರಾಗಬೇಕಾಗಿತ್ತಪ್ಪ ಅಂತಂದ್ರ ಎಷ್ಟ ತತ್ವಗಳ ಕೂಡಿಸಿದ ಬ್ರಹ್ಮಾಂಡ ಅನಸ್ಕೊಂಡದ ಅಂತೇಳಿ ನಾ ಕೇಳಿದೆ.
ಹೌದು. ಏನಾಯ್ತ್ರಿಪ್ಪ? ಹೌದು.
ಹೇಳಿದ್ರವರ ಮಾತ ಬ್ರಹ್ಮಾಂಡ ತಂದಕರಾಗ ಇದು ಬ್ರಹ್ಮ ಪುರಾಣದಾಗ ಐತಿ, ಹಿಂಗ ಬ್ರಹ್ಮಾಂಡ ತಯಾರಾಗ್ಯದ.
ಏನ್ ಹೇಳ್ಯಾರಿಪ್ಪ ಮಾತಾ? ಹಾ ಹಾ ಹಾ, ಬ್ರಹ್ಮಾಂಡ ಪುರಾಣದಾಗ ಐತಿ, ಇದು ಬ್ರಹ್ಮಾಂಡ ತಯಾರಾಗ್ಯದ ಅಂತ ಹೇಳಿದ್ರು.
ಇದಕ್ಕೆ ಯಾರು ಕರೆದಾರ ನಮ್ಗೆ ಉತ್ತರ ಸಿಕ್ಕಿಲ್ಲ.
ನೀವು ಹುಡುಕ್ಯಾಡೇ ಇಲ್ಲ.
ನೀವು ಕೂತ್ ಹೋಮ್ವರ್ಕೆ ಮಾಡೋದು ಹತ್ಯದ ನಿಮಗ.
ಹಾ
ಹೋಮ್ವರ್ಕೆ ಮಾಡೋದು ಹತ್ಯದಪ್ಪ ಅಂತಂದ್ರ ಉತ್ತರ ಸಿಗ್ತದ ಹೆಂಗ?
ಹೌದು. ಬರ್ದ್ ಬರ್ದ್ ಪೆನ್ನಿನ ಶೈನಿ ಆಗ್ಲತ್ತದ ಖರೆ, ಅವ್ರೇನು ಉತ್ತರ ಸಿಗಲ್ಲ. ಇಲ್ಲ.
ಸಿಗಂಗಿಲ್ಲ ಅದ.
ಹೌದು.
ಬ್ರಹ್ಮ ಅಂಡನೇ ಎದಕ್ಕಂದಾರಪ್ಪ ಅಂತಂದ್ರ ಈ ಭೂಮಿ ತತ್ತಿ ಆಕಾರದ,
ಯಾಕ್ರಿಪ್ಪ? ಹೌದ್ ಹೌದು. ಎಂತದ್ರಿ ಆಕಾರದು?
ತತ್ತಿ ಆಕಾರ ಭೂಮಿ ಅದು.
ಹೌದ್ ಹೌದ್ ಹೌದ್.
ತಾಯಿ ಹೊಟ್ಟಿ ಒಳಗಿರೋ ಪಂಚ ಮಹಾಭೂತದ ತತ್ವದ ಶರೀರ ಅಂಡ ಆಕಾರದಾಗ ಮೂಡ್ತದ. ತಾಯಿ ಹೊಟ್ಟಿ ಒಳಗ
ಹೌದ್ ಹೌದ್. ಅಂಡ ಆಕಾರ.
ಅಂಡ ಆಕಾರ ವಿಕಾರ ಆಗ್ತದ ತಾಯಿ ಹೊಟ್ಟಿ ಒಳಗ.
ಹೌದಾ?
ಅದಕ್ಕಲೆ ಅಂದರ ಅಂಡಜ ಮುಂದ ಪಿಂಡಜ.
ಹೌದಾ ಜಾಜ.
ಇದು ಮೊದಲ ಅಂಡ ತಾಯಿ ಹೊಟ್ಟಿ ಒಳಗ ತಯಾರಾಯಿತು.
ಹೌದಾ?
ಮುಂದ ಅಂಡ ಒಮ್ಮ ವಿಕಾರ ಆಗಿ ಪಿಂಡದ ರೂಪಕ್ಕೆ ಬತ್ತು.
ಹೌದ್ ಹೌದ್. ಬಿಚ್ಚಿರಿ ಗಂಟ.
ಯಾವಾಗ ತಾಯಿ ಹೊಟ್ಟಿ ಒಳಗ ಕೈಕಾಲಗಳ ಮೂಡಿ ಬಂದು ನೋಡು, ಆ ಎಳಗಿದ ಭಗವಂತಗ ನೆನ್ಯಾಕತ್ತು, ನನ್ನಪ್ಪ ಪರಮಾತ್ಮಗ ನೆನ್ಯಾಕತ್ತು.
ಹಾ ಹಾ. ಹೌದು.
ಯಪ್ಪ ತಾಯಿ ಹೊಟ್ಟಿ ಒಳಗ ಮಲ ಮೂತ್ರ ವಿಸರ್ಜನೆ ರಕ್ತದ ಕವಲಿ ಹರಿದಾದ.
ಹೌದ ಹೌದಾ.
ತಾಯಿ ಹೊಟ್ಯಾನ ಪಾರು ಮಾಡತ್ತೇಳಿ
ನಾವು ನೀವು.
ತಾಯಿ ಹೊಟ್ಯಾಗ ದೇವ್ರಿಗೆ ನೆನೆಸೀವಿ.
ಹೌದ್ ಹೌದು.
ನಾವ್ ಇವ್ರಿಗೇನು ಕೇಳಿದೆವಪ್ಪ ಅಂತಂದ್ರ, ಹಿಂಗ ನಿಮ್ಮ ತಾಯಿ ಹೊಟ್ಟಿ ಒಳಗೆ ಯಾವ ಭಕ್ತ ಮುಕ್ತನಾಗ್ಯಾನ?
ಏನು? ಹೌದ್ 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 ಹೌದು.
ನಮ್ಮ ದೇವರಿಗೆ ನೆನೆಸಲಾದ ನಿಮ್ಮ ಭಕ್ತ ಯಾವ ಭೂಲೋಕಿಗೆ ಬಂದಾನ
ಯಾವ ಭೂಲೋಕಿಗೆ?
ಬಂದಾನ ಅಂತವ ಕೀರ್ತಿಯನ್ನ ಮಾಡಿ ಜಗತ್ತೊಳಗೆ ಯಾರ ರಮ್ಯವನ್ನ ತೋರ್ಯಾರ ತಂದಕರಾಗ.
ಹೌದ್ ಹೌದು. ಹೌದು.
ಅದಕ್ಕೆ ಅಲ್ಲೇ ಮಡಿಚಿಟ್ರ ವಿಷಯ.
ಹೌದ್ ಹೌದು.
ನಾ ಇನ್ನ ಒಂದ ಮಾತು ಹೇಳ್ದ ಸದವಣ್ಣ, ವಿಷಯಗಳನ್ನ ಮಾತನಾಡುವ ಸಂದರ್ಭದೊಳಗ ವಿಷಯ ಮುರಿದು ಮಾತಾಡಬೇಕು.
ಏನ್ರಿಪ್ಪ ಮಾತಾ? ಹೌದ್ ಹೌದು.
ವಿಷಯಗಳನ್ನ ಮುರಿದು ಮಾತಾಡ್ಬೇಕಂತ ಅಂದಕರಾಗ ಅವ್ರು ಹೇಳಿದ್ರ ಮಾತ ಅಗಳೇ ಸಂದಿನೊಳಗ ನಾ ಏನ್ ಹೇಳಿದೆಪ್ಪ ಅಂತಂದ್ರ, ಕಾರ್ಕಳ ಮ್ಯಾಲಿನೊಳಗ ನಾ ಒಬ್ಬನೇ ಮಾತು ಹಿಡ್ದ ಮಾತಾಡ್ತೀನಿ ಅಂತಕ್ಕಂಥದ್ದು ಭಾವನೆ ನನ್ನಲ್ಲಿತ್ತಪ್ಪ.
ಏನಂದ್ರು? ಏನತ್ತ? ಏನು? ಹೌದು.
ನಮ್ಕಿತ ಶ್ರೇಷ್ಠ ಕಲಾವಂತರು ನಾವು ಬಿಟ್ಟಿರ್ತಕ್ಕಂಥ ಮಾತ ಮಾತಾಡ್ಯಾರ ತಂದಕರಾಗ ನೀವು ರಗಡ ಶಾಣೆ ಇದ್ದಿರ್ಬೇಕು.
ಹಾ
ನಾ ಜ್ಞಾನೇಶ್ವರ ಮಾರ್ಗದವ್ರು ಹೇಳಿದ್ರವ್ರು.
ಹಾ ಹಾ ಹಾ.
ಮತ್ ಇಷ್ಟೆಲ್ಲ ನಿಮ್ಮಂತ್ಯಾಕ ಜ್ಞಾನ ಆದಪ್ಪ ಅಂತಂದ್ರೆ ತಾಯಿ ಹೊಟ್ಯಾಗ ಭಗವಂತಗ ನೆನಸಲಾರಿ ಪಿಂಡಾಂಡ ಹೆಂಗ ದರಿಗೆ ಬಂದದ, ಯಾರ್ದ ಬಂದದ ನೀವು ಮುಂದಿನ ಸಂಧಿಗೆ ಹೇಳಬೇಕು ಹೇಳಬೇಕು.
ಹಾ ಹಾ. ಮುಂದಿನ ಸಂದಿಗೆ ಹೇಳ್ತಾರ.
ತಾಯಿ ಹೊಟ್ಯಾಗ ಭಕ್ತನೇ ಮುಕ್ತನಾಗ್ಯಾನ, ನಮ್ಮ ದೇವರಿಗೆ ನೆನೆಸಿಲ್ಲ ಅನ್ನತಕ್ಕಂತ ಮಾತ ಮುಂದಿನ ಸಂದಿಗೆ ನನ್ನ ಮಾತು ಮುರಿದು ನೀವು ಮಾತಾಡ್ಬೇಕು ವಿಷಯ.
ಹೌದಾ? ಹೌದು. ಹೌದು.
ಇನ್ನ ಒಂದ ಮಾತು ಏನು ಮಾತಾಡ್ದಪ್ಪ ಅಂತಂದ್ರೆ, ನನ್ನಪ್ಪ ಮುತ್ಯ ಮಾಳಿಂಗರಾಯ ಪಾಂಡವರ ಕ್ವಾಟಿಗೆ ಹೋಗಿ ಹುಳ ಮುಟ್ಟದ ಹೂವ ಕಪ್ಪಿ ಕಲಕದ ಶೀತಾಳವನ್ನ ತಂದ ನನ್ನಪ್ಪ ಗುರುವಿಗೆ ಇನ್ಸ್ಪೆಕ್ಟರ್ ಅಂದ್ರೆ ನಡೀತದ, ಪೋಜಾರ್ ಅಂದ್ರೆ ನಡೀತದ.
ಏನ್ರಿಪ್ಪ ಮಾತ? ಹೌದು.
ನನ್ನಪ್ಪ ಬೀರ ದೇವರಿಗೆ ಉರಿ ಮಾರಿದೇವ್ರ, ಉಗ್ರ ಮಾರಿದೇವ್ರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚಿನ ಗಂಡ ಅಂತೇಳಿ ನನ್ನಪ್ಪ ಬೀರ ದೇವರಿಗೆ ವರ್ಣನೆಗಳನ್ನ ಮಾಡಿದ್ರ ನಮ್ಮ ಗುರುವಿಗೆ ಎಷ್ಟು ವರ್ಣನೆ ಮಾಡಿದ್ರು ಕಡಿಮೆನೇ ಐತಿ.
ಹೌದಾ? ಅಷ್ಟು. ಹೌದು.
ಇನ್ನ ಒಂದು ಮಾತು ಹೇಳಿದ್ರೆ ಏನ್ ಹೇಳ್ದಪ್ಪ ಅಂತಂದ್ರೆ, ಅದೇ ರೀತಿಯಾಗಿ ನಾ ಕೇಳಿದಿರತಕ್ಕಂತ ಮಾತಿಗೆ ಹೇಳಿದ್ರ ಮಾತ ನಾ ಏನು ಕೇಳಿದ್ದೆಪ್ಪ ಅಂತಂದ್ರೆ, ನನ್ನಪ್ಪ ಮಾಳಿಂಗರಾಯ ಶಿರಡೋಣ ಸಿದ್ಧ ಹೊರಗೆ ಕಾಡ್ದ.
ಏನ್ರಿ ಸರ? ಏನೇನು? ಏನ್ ಕೇಳಿರಿ? ಹೌದು. ಹೌದು ಹೌದು.
ಯಪ್ಪ ಮಾಳಪ್ಪ ದಿನನಿತ್ಯ ಮಾಡ್ತಕ್ಕಂತ ಸೇವಾ ಮಾಡಿಸ್ಕೊಂಡ ಬ್ಯಾಸರಾಗ್ಯದು, ಇವತ್ತು ಹುಲಿ ಹಾಲ ತಂದು ಉಳಿಸ ತಂದಕರಾಗ ಇದೇ ಹೊರ್ತಿ ನಿಂಬಾಳ ಗುಡ್ಡಕ್ಕೆ ಹೋಗಿ ಗುಡ್ಡ ಕಣ್ಣಿಗೆ ಕಾಣಿಸ್ತದ.
ಹೌದು. ಹಾ ಹಾ. ಹೌದು.
ನಾ ಹೇಳಿದ ಪೂರ್ವದಲ್ಲಿ ಇದಕ್ಕೆ ಜಂಗಲಿ ಗುಡ್ಡ ತಿದ್ರು.
ಹೌದು ಹೌದು.
ಜಂಗ್ಲಿ ಗುಡ್ಡ ತಿದ್ರು. ಇದು ಕುಲಕರ್ಣಿಯವ್ರ ಉತಾರ್ಯಾಗ ಐತಿ.
ಹೌದು.
ಇದು ಕುಲಕರ್ಣಿ ಅವ್ರ ಉತಾರ್ಯಾಗ ಜಂಗ್ಲಿ ಗುಡ್ಡ ಅಂತಕ್ಕಂಥದ್ದು ಬರ್ತದೆ.
ಇದು ಹೌದು.
ಆಳಾಗ ನನ್ನಪ್ಪ ಶಿರ್ಡೋಣ ಸಿದ್ಧಗ ತಂದ ಹುಲಿ ಹಾಲ ಉಣಿಸಿ ಸುಮ್ಮ ಬರ್ಲಿಲ್ಲ ಮಾಳಿಂಗರಾಯ.
ಉಣಿಸಿ ಹಾ ಹಾ, ಏನ್ ಮಾಡ್ದ?
ಸಂಗಟ ಮರಿಗಳನ್ನ ತಂದ.
ಹೌದು ಹೌದು, ನನ್ನ ಗುರುವ
ಸಂಶಯ ಕೋರದನಂತೇಳಿ ಹುಲಿ ಮರಿನ ತಂದ.
ಹೌದು. ಹೌದು.
ಜತ್ತಿ ಜಾಗ್ರತಪುರ ಒಳಗ ಹುಲಿ ಜಯಂತಿಯನ್ನ ಮಾಡ್ದ.
ಮಾಡ್ಯಾರ ಮಾಡ್ಯಾರ.
ಹುಲಿ ಜಯಂತಿ ಮಾಡುವಗೋಸ್ಕರವಾಗಿ ಹುಲಿ ಜಯಂತಿ ಅಂತ ಹೇಳಿ ನಾಮಕರಣ ಉಳ್ದದ.
ಹೌದ್ ಹೌದು.
ಮೇಲಾಗಿ ಹುಲಿ ಮಕ್ಕದಾಗಸಿ ನೋಡ್ಲಾ ಕಣ್ಣಿಗೆ ಹೋದ್ರು ಸಿಗತಾದ.
ನಾಳೆ ಬಿಟ್ಟು ನಾಡ್ದು ಬರ್ರಿ,
ಜಾತ್ರೆಗೆ ಬರೀ ಕಾಣಿಸ್ತದ.
ಹೌದು.
ಅದಕ್ಕೆ ನಮ್ಮಪ್ಪ ನನ್ನಪ್ಪ ಮುತ್ಯ ಮಾಳಿಂಗರಾಯ ಕರಿಹುಲಿ ಮಾಳಿಂಗರಾಯ ಅಂದಾರ ಅಂತ ಹೇಳಿ ನಾ ಹೇಳ್ದಕ್ಕರ ನಮ್ಮ ಸರಜೋಡಿ ಸಂಘದವ್ರು ಹೇಳಿದ್ರು.
ಹಾ ಹಾ ಹಾ. ಏನತ್ರಿಪ್ಪ?
ನಿಮ್ಮಪ್ಪ ಉಮದಿ ಮಲಕಾರಿ ಸಿದ್ದೇಶ್ವರಗ ಕರಿ ಹುಲಿ ಅಂದಿರಪ್ಪ, ಯಾವ ಜಾಗದಾಗ ಅಂದಿರಿ ನೋಡಾಕ್ ಹೋದ್ರು ಎಲ್ಲಿ ಸಿಗುತ್ತದ ಮತ್ತ ಯಾರ ತಿಳಿ ಅಂದಾರ ತಂದಕರ ಹೇಳಿದ್ರ ನಮ್ಮ ಬುಕ್ನಾಗ ಹೆಂಗದ.
ಹಾ ಹಾ. ಹಾ ಹಾ, ಅವ್ರ ಬುಕ್ನಾಗ ಹೆಂಗದ,
ಬುಕ್ನಾಗ ಹೆಂಗದ ಮತ್ತ ಇದಕ್ಕ ಖರೆ ಹೌದು ಅಂದಿದೇವನು ಅನ್ನತಕ್ಕಂತ ಮಾತು ಹೇಳಿದ್ರು.
ಹಾ ಹಾ ಹಾ. ಹೌದು.
ಸರ, ವಿಷಯ ಸಿಕ್ಕರೆ ವಿಷಯ ಮಾತಾಡಬೇಕು.
ಹಾ.
ವಿಷಯ ಸಿಗ್ಲಿಕ್ಕಪ್ಪ ಅಂತಂದ್ರ ಜಗತ್ತದೊಳಗ ತುಕಾರಾಮ್ ಮಹಾರಾಜ್ ನೀವೇ ಹೇಳಿದ್ರಿ.
ಮಾತಾಡ್ದು ಹೌದು.
ಗೂಳಿ ಶಿರ್ವಾಳ ಮಠದೊಳಗ ತುಕಾರಾಮ್ ಮಹಾರಾಜ್ ಹಾಡಿದ್ರು.
ಹಾ ಹಾ.
ಶಿರಡೋಣ ಗಿರಮಲ ಸರ್ ಅವರು ಹಾಡಿದ್ರು.
ಹೌದು.
ಅವ್ರ ಹಿಂಗ ವರ್ಣನೆ ಮಾಡ್ಕೊತ ಬಂದರಂತಕ್ಕಂತ ಮಾತು ಹೇಳಿದ್ರಿ. ಮಾಸ್ತಾರ್ ನಿನಗೊಂದ ಮಾತು ಹೇಳುದದು.
ಏನ್ರಿಪ್ಪ ಮಾತಾ?
ಕಲಿಕೆ ಮಾತ ಕಟ್ಟಿದ ಬುತ್ತಿ ಎಂದು ಶಾಶ್ವತ ಅಲ್ಲ.
ದಂಡಿಗೆ ಹಯಾಲೋ ಮಾಸ್ತರ ಅದು.
ಅವ್ರು ಮಾತಾಡೋರ್ ತಿಳ್ಕೊಂಡು ನೀ ಇಲ್ಲಿ ಬಂದ ಕಾಪಿ ಮಾಡಿ ಮಾತಾಡಿದ್ರೆ ನಿನ್ನ ಮಾತು ದಂಡಿಗೆ ಹಯ್ಯಾದು ಇಲ್ಲ.
ಹೌದು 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 ಹೌದು.
ನಿನ್ನ ಸ್ವಂತ ಗರಡಿನ ಕೋಲಿ ಒಳಗ ತಾಲೀಮವನ್ನು ಹೊಡೆದು
ಹೊಡೆದೆ ಅಂದ್ರ ನಿಂದು
ಆ ಎಳಗ ಎಟ್ಟ ಜ್ಞಾನ ಅದನ್ನತಕ್ಕಂಥದ್ದು ಗೊತ್ತದ.
ಹೌದು ಹೌದು ಹೌದು.
ಅಂದ್ರೆ ನೀ ಮತ್ತೊಬ್ರದ್ದು ನೋಡಿ ಅಂದ್ರೆ ಮಾತಾಡ್ತೆ ಅಂದಂಗಾಯ್ತು.
ಹಾ ಹಾ.
ನಿನ್ನ ಹಂತ್ಯಾಕ ಸ್ವಂತ ಮಾತಾಡೋ ಕೆಪಾಸಿಟಿ ಇಲ್ಲ ಅಂದಂಗಾಯ್ತಲ್ಲ.
ಮತ್ತವ್ರದ್ ಹೆಗಲ್ ಮ್ಯಾಗ ಬಂದೂಕಿಟ್ಟು ಹೊಡಿಬೇಡ್ರಪ್ಪ.
ನಿಮ್ಮ ಸ್ವಂತ ಗೋಳಿಲಿ ನೀವೇ ಹೊಡೆದಾಗಿರಬೇಕು.
ಹೌದು ಹೌದು.
ಮತ್ತೊಬ್ಬರ ಮಾತಾಡೋದು ನೋಡಿ ಅವ್ರು ಎಷ್ಟು ಮಾತಾಡ್ರ ನಾನು ಅಷ್ಟೇ ಮಾತಾಡಿ ಅವ್ರು ಹಿಂಗ್ ವರ್ಣನೆ ಮಾಡ್ಯಾರ, ಅದಕ್ಕೆ ನಾ ಮಾಡಾಕತ್ತೀನಿ ಅಂದ್ರ ಕೆಲಸ ಕೊಡಂಗಿಲ್ಲ.
ಹಾ. ನಡೆದಿಲ್ಲ ಇದು.
ಅದಕ್ಕ ಇನ್ನ ಒಂದು ಮಾತು ಹೇಳಿದ್ರ ಸದವಣ್ಣ, ನಾ ಹೇಳಿದೆ ನಾ ತುಳಸಿ ದಾಸನಾಗಿರ್ತಕ್ಕಂಥವ ಹೇಳಿದ್ರೆ ಅವರು ನಾ ವಿಟ್ರಾಯನ ಭಕ್ತಿಯನ್ನ ಮಾಡಿ ಅಂದಕರಾಗ ಸರ್ ಅವರ ಮಾತಿಗೆ ಒಪ್ಕೊಂಡ್ರು.
ಏನ್ ಹೇಳ್ಯಾರಿಪ್ಪ ಮಾತಾ? ಹಾ ಹಾ. ಹೌದು.
ದೇವನೊಬ್ಬನೇ ನಾಮ ಹಲವತ್ ಹೇಳಿ ಹೇಳಿದ್ರು ಬಾಯಿಲಿ.
ಹೌದು.
ಸತ್ಯದ ಮಾತಿಗೆ ಸತ್ಯವನ್ನು ಹೇಳಕ್ ನಮ್ಮದೇ ಹತ್ರ ಭಯ ಇಲ್ಲ.
ಹೌದು.
ಸತ್ಯದ ಮಾತಿಗೆ ಹೇಳಕ ನಮ್ಮದೇನ ಭಯ ಇಲ್ಲ.
ಸತ್ಯದು ಹೌದು.
ದೇವರ ಒಬ್ಬನೇ ಅದಾನ, ನೀ ಮಾಡ್ಕೊಂಡಿ.
ಹೌದು ಹೌದು, ಒಬ್ಬನೇ ಅದಾನ. ಹೌದು.
ಇವತ್ತ ಸರ್ ಅವರು ಮಾತಾಡಕ ಬಂದಾರ.
ಹೌದು.
ಸ್ವಂತ ಸಾಹಿತ್ಯಗಾರರಾಗಿ, ವೃತ್ತಿಯಲ್ಲಿ ಪೊಲೀಸರಾಗಿ,
ಹಾ. ನಮ್ ಗಾಡಿ ಹಿಡಿದ್ರು ಬಿಡಲ್ಗ್ಯಾರ್ರಿ ಇವ್ರು.
ನಿಮ್ಮ ಗಾಡಿ ಹಿಡಿದ್ರು ಬಿಡಂಗಿಲ್ಲ ಯಾರ.
ಬಿಡಲಾಗ್ಯಾರ ಅವರು.
ಅವ್ರ ಸರ್ ಅವ್ರು ಹೇಳಿದ್ರ ಮಾತ.
ಏನತ್ತ?
ಇವತ್ತ ಕಾರ್ಕಲ್ ಮೇಳ ಮಾತಾಡ್ತಕ್ಕಂತ ಹೊರ್ತಿ ಸಿದ್ದು ಮಾಸ್ತರ್ ಡಾಕ್ಟರ್ ಅದಾನ.
ಹಾ, ದನ್ ಡಾಕ್ಟರ್ ಅದಾನಂತ ಹೇಳ್ಯಾರ ಅವರು.
ಏ ಮಗನ, ಮನುಷ್ಯ ಡಾಕ್ಟರ್ ನೀವು.
ಹಾ, ಮನುಷ್ಯರ ಇದ್ರಿ ಮತ್ ದನಗಳು ತಗೊಂಡ್ ನಿಂತಿರಲ್ಲ ಬಾಜಾರ್ದಾಗ.
ಅದಕ್ಕೆ ಸದಾ ನಿನಗೊಂದು ಹೇಳೋದದ.
ಏನ್ರಿಪ್ಪ?
ಅದಕ್ಕೆ ಡಾಕ್ಟರ್ ಹೋದಾರ ಎದಕ್ಕೆ ಯಾವ ಇಂಜೆಕ್ಷನ್ ಮಾಡ್ತಾರಂತಕ್ಕಂಥದ ಮಾತ ಸರ್ ಅವ್ರು ಹೇಳಿದರು.
ಹೌದ್ ಹೌದ್ ಹೌದ್.
ಸರ್ ಅವ್ರಿಗೆ ಏನ್ ಹೇಳೋದಪ್ಪ ಅಂತಂದ್ರೆ, ನೀವು ಬಾಯಿಲೆ ಅಂದವರು ನೀವೇ ಇದ್ದೀರಿ.
ಏನ್ರಿಪ್ಪ? ಹೌದು.
ಹೇಮರೆಡ್ಡಿ ಮಲ್ಲಮ್ಮನ ಭಕ್ತ ಬಂದ ದರ್ಶನ ಕೊಟ್ಟಾನು, ಏನ ನಮ್ಮ ದೇವರು ಬಂದ ದರ್ಶನ ಕೊಟ್ಟಾನು?
ಹಾ, ಹಾ,
ನಿಮ್ಮ ಮಾತಿನ ಪ್ರಕಾರ ನೀವೇ ಹೇಳಿರಿ ಮಾತ.
ಹೌದ್ ಹೌದು.
ಹೇಮರೆಡ್ಡಿ ಮಲ್ಲಮ್ಮಗ ಮಲ್ಲಯ್ಯ ಬಂದ ಬೆಟ್ಟಾಗ್ಯಾನ, ನಮ್ಮ ದೇವರು ಬಂದ ಬೆಟ್ಟ ಅದಕ್ಕರಾಗಿ ನಿಮ್ಮ ಭಕ್ತರಿಗೆ ಮುಕ್ತಿ ಅದ.
ಹೌದು. ಹಾ, ಶೇಂಗಾದ ಕಾಳು ಹಾಕು ಒಬ್ಬ ಬಂದ್ರಾಗ ನಾಲ್ಕು
ನಮ್ಮ ದೇವರಿಗೆ ನಿಮ್ಮ ಭಕ್ತರಿಗೆ ಮುಕ್ತಿ ಅದ.
ತೊಯ್ಸಿ ಹೊಡಿ ತೊಯ್ಸಿ ಕುಂಡಿರ್ತಾವ ತೆಲಾಗ.
ಮುಕ್ತಿ ಹೊಂದಲಿಕ್ಕೆ ಬರ್ತದ.
ಹೌದು ಹೌದು.
ನಮ್ಮ ದೇವರಿಲ್ಲದೆ ಜಗತ್ತಿನೊಳಗೆ ಏನೂ ಕೆಲಸ ಇಲ್ಲ,
ಏನು ಕೆಲಸ ಇಲ್ಲ, ಹೌದ್.
ಏನೂ ಇಲ್ಲ. ಇದೇ ಜೇವೂರ ಗ್ರಾಮದೊಳಗ ಚನ್ನಬಸಪ್ಪ ಗೌಡ್ರ ಹಾಡಿಕೆಯನ್ನ ಮಾಡಿದ್ರ ಸದವಣ್ಣ.
ಹೌದು ಹೌದು.
ತಂದೆಯಾಗಿರ್ತಕ್ಕಂಥವ್ರು ಹೇಳ್ತಾರ, ಚನ್ನಬಸಪ್ಪ ಕುರುಬರ ಡೊಳ್ಳಿನ ಹಾಡು ಹಾಡೋದು ಬ್ಯಾಡ
ಏನತ್ತ? ಬ್ಯಾಡ ಹೋಗಪ್ಪ,
ಬೇಡ, ಹೊಲ ಬಿತ್ತಣಿಕೆ ಮಾಡ್ತಂದ್ರು.
ಹೌದು.
ಜೇವೂರ ಚನ್ನಬಸಪ್ಪ ಗೌಡ್ರ 12 ಎಕರೆ ಹೊಲ ಬಳಗುರಿಗೆಯನ್ನ ಮಾಡಿ ಇದೇ ವಡ್ಡಿ ಒಳಗ ಶಿವಸ್ಥಾನವನ್ನು ತೆಗೆದುಕೊಂಡು ನನ್ನಪ್ಪ ಈ ಸದ್ ಹುಲಿಜಂತಿ ಮಾಳಪ್ಪನ ಜಾತ್ರೆ ಹೆಂಗ ಬಂದದಲ್ಲ ಈಗ ಭಕ್ತಾದಿಗಳು ನಡ್ಕೋತ ಹೊಂಟಾರ, ಪಾದಯಾತ್ರೆಯಿಂದ ಹೊಂಟಾರ ಸದವಣ್ಣ.
ಮಾಡಿ ಹೌದು. ಹಂಗ ಹೌದು ಹೌದು.
ಆ ಸಂದರ್ಭ ನನ್ನಪ್ಪ ಜೇವೂರ ಚನ್ನಬಸಪ್ಪ ಗೌಡರು ಹೆಗಲಿಗೆ ಡೋಳ ಹಾಕೊಂಡ ಕಂಬಳಿಯನ್ನು ಹಾಕೊಂಡು ಮಾಳಿಂಗರಾಯನ ಮುಂದ 3 ದಿನ ಪ್ರತಿನಿತ್ಯ ಹಾಡಿಕೆ ಮಾಡಿದ್ರು.
ಹಾಕಿಕೊಂಡು ದೇವ್ರ ಮುಂದ, ಹೌದು.
ದೇವರ ಮುಂದೆ ಹಾಡಿಕೆ ಮಾಡಿದ್ರು. ನಮ್ಮ ದೇವರ ಮುಂದೆ ಹರಕೆಯ ಹಾಡಿಕೆಯನ್ನ ಮಾಡಿ ಕೊನೆಯ ಸಂದರ್ಭದೊಳಗೆ ಚನ್ನಬಸಪ್ಪ ಗೌಡರು ಹೇಳ್ತಾರೆ, ಯಪ್ಪ ನಾ ಮನೆಗೆ ಹೋದಂದ್ರ ನಮ್ಮ ಅಪ್ಪ ಸಿಟ್ಟಿಗೆ ಬಹಳ ಬರ್ತಾನೆ, 12 ಎಕರೆ ಹೊಲ ಬಳಗುರಿಗೆ ಮಾಡಿ ಬಂದೀನಿ,
ಹೌದಾ? ಹೌದು ಹೌದು. ಹಾ ಹಾ ಹಾ.
ಬೀಜ ಅಂತಕ್ಕಂಥದ ಬಣವ್ಯಾಗ ಮುಚ್ಚಿಟ್ಟು ಬಂದೀನಿ ಅತ್ತೇಳಿ ಮಾಳಿಂಗರಾಯನ ಮುಂದೆ ದೇವರ ಮುಂದೆ ನಿಂತ ಗಳ ಗಳ ಅಳ್ಳಕತ್ರು.
ಹೌದು. ಹೌದು.
ಅತ್ತು ನನ್ನಪ್ಪ ಚನ್ನಬಸಪ್ಪ ಗೌಡರು ವಡ್ಡಿ ಒಲಗ ಶಿವಸ್ಥಾನವನ್ನ ತಂದು ಜೇವೂರ ಗ್ರಾಮಕ್ಕೆ ಬಂದು ಆ ಎಳೆಗ ತಂದೆ ಸಿಟ್ಟಿನಿಂದ ತೊಗಲು ಬಾರ್ಕೋಲ ನೆನೆಹಾಕಿಟ್ಟಿದ್ದ.
ಹೌದು. ಬಂದ ಹೌದು ಹೌದು.
ಆ ತೊಗಲು ಬಾರ್ಕೋಲ ಚನ್ನಬಸಪ್ಪ ಗೌಡರು ಹೊಡಕ್ ಪ್ರಾರಂಭ ಮಾಡಿದ್ರು.
ಹಾ ಹಾ.
ಆ ಎಳಗ ನಾವು ನೀವಿದ್ರೆ ಏನತ್ತಿದ್ದೆವು?
ಏನತ್ತಿದೆವು?
ಯವ್ವ ಯಪ್ಪ ಅತ್ತಿದ್ದೆವ ಸದವಣ್ಣ.
ಹೌದು ಹೌದು.
ಜೇವೂರ ಚನ್ನಬಸಪ್ಪ ಗೌಡರು ದೇವ್ರನ್ನ ನೆನೆಸರು, ಮುತ್ಯ ಮಾಳಿಂಗರಾಯನ್ನ ನೆನೆಸೋದ್ರು.
ಹಾ ಹಾ.
ನೆನೆಸಿ ಹೋಗಿ ಎತ್ತಿನ ದವಣಿ ಒಳಗ ಮನ್ಕೊಂಡ್ರು.
ಹೌದು ಹೌದು.
ಆ ಎಳಗ ನನ್ನಪ್ಪ ಮಾಳಿಂಗರಾಯ ಬಂದು ದರ್ಶನ ಕೊಟ್ಟು ದೇವರ ಬಂದ ದರ್ಶನ ಕೊಟ್ಟು ಹೇಳ್ತಾನ, ಯಪ್ಪ ಚನ್ನಬಸಪ್ಪ ಗೌಡ ಅಳಬೇಡ, ನಿನ್ನ ಹೊಟ್ಟಿಲೆ ಮಕ್ಕಳು ಬೇಕು, ಏನ್ 12 ಎಕರೆ ಹೊಲ ಬಿತ್ತಣಿಕೆ ಮಾಡ್ಬೇಕಂತಂದಕರಾಗ ಆಳಗ ನಮ್ಮ ನಿಮ್ಮಂತವ್ರಾದ್ರೆ ಏನ್ ಬಿಡ್ತಿದ್ದೇವಪ್ಪ ಅಂತಂದ್ರ ಹೊಲ ಕೇಳ್ತಿದ್ದೆವು, ಮನೆ ಕೇಳ್ತಿದ್ದೆವು, ಬಂಗಾರ ಕೇಳ್ತಿದ್ದೆವು, ಶ್ರೀ ಸಂಪತ್ತು ಎಲ್ಲಾನು ಕೇಳ್ತಿದ್ದೇವಿ.
ಹಾ ಹಾ. ಏನತ್ತ? ಅಳ್ಬೇಡ, ಹೌದು ಹೌದ್ ಹೌದ್. ಹಾ ಹಾ. ಹೌದ್ ಹೌದು.
ಜೇವೂರ ಚನ್ನಬಸಪ್ಪ ಗೌಡ್ರ ಹಂಗ ಮಾಡ್ಲಿಲ್ಲ.
ಏನ್ ಕೇಳಿದ್ರು?
ಯಪ್ಪ, ಹೊಟ್ಟಿಲೆ ಮಕ್ಳು ಇರ್ಲಿಕ್ಕಂದ್ರ ನಡೀತದ, ಹೊಟ್ಟಿಲೆ ಮಕ್ಳು ಇರ್ಲಿಕ್ಕಂದ್ರ ನಡೀತದ.
ಹಾ. ಹೌದ್.
12 ಎಕರೆ ಹೊಲ ಬಿತ್ತಣಿಕೆ ಮಾಡ್ಬೇಕಾಗ್ಯದಪ್ಪ ಅಂತಂದಕರಾಗ ನನ್ನಪ್ಪ ಸಾಕ್ಷಾತ್ ದೇವರ ಮಾಳಿಂಗರಾಯನೇ ಬಂದು 12 ಎಕರೆ ಹೊಲ ಬಿತ್ಕೊಂಡು ಹೋಗ್ಯಾನ ಇದೇ ಜೇವೂರ ಗ್ರಾಮದೊಳಗ.
ಹೌದ್. ಹಾ. ಹೌದ್ ಹೌದ್.
ಆ ಎಳ ಹೇಳ್ತಾನ ಜೇವೂರ ಚನ್ನಬಸಪ್ಪ ಗೌಡ್ರು, ಯಪ್ಪ, ಎಡಕ ಮುತ್ಯಾಮಳಿಗರಾಯನ ಗುಡಿ ಆಗಬೇಕು, ಬಲಕ ಹುನ್ನೂರ ಸಿದ್ಧನ ಗುಡಿ ಆಗಬೇಕು, ನಡುವು ನನ್ನ ಗುಡಿ ಆಗ್ಬೇಕಂತೇಳಿ ದೇವರಲ್ಲಿ ಬೇಡ್ಕೊಂಡು ಇಲ್ಲಿ ಮುಕ್ತಿ ಹೋಗ್ಯಾರ.
ಏನತ್ರಿ? ಹೌದ. ಬೇಕು.
ಇದೇ ಊರಾಗ ಹುಟ್ಟದವರು, ವಡ್ಡಿ ವಾಲಗ ಶಿವಸ್ಥಾನ ಹೊತ್ತ ಮೆರೆಸದವರು.
ಹೌದ್ ಹೌದ್ ಹೌದ್. ಹೌದು.
ಇನ್ನ ಜೇವೂರ ರೇವಣಾಯ ಮುತ್ಯಾರ ಇದೇ ಊರೊಳಗ ಎಷ್ಟೋ ಮಂದಿ ಹಿರಿಯಾರು ನೋಡ್ದವ್ರ ಅದಾರ.
ಹಾ.
ಜೇವೂರ್ ಯಾವ ರೇವಣಾಯಿ ಮುತ್ತೆ ಒಳಗ ರೇವಣಾಯಿ ಮುತ್ಯಾರಿ ಸದಕ್ಕೆ ಎಷ್ಟೋ ಮಂದಿ ಹಿರಿಯಾರು ನೋಡ್ಯಾರ.
ಹೌದ್ ಹೌದ್. ನೋಡ್ಯಾರ.
ನೋಡ್ಯಾರ.
ಹೌದ್ ಹೌದ್.
ರೇವಣಾಯಿ ಮುತ್ಯಾರ ಹೇಳ್ತಿರತ್ತ, ಆಡಿರ್ತಕ್ಕಂತ ಮಾತ ಉಲ್ಟಾ ಆಗ್ತಿದ್ವು ಅತ್ತ.
ಹಾ ಹಾ. ಹೌದ್ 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 ಹೌದ್.
ಯಾರಿಗಾರೆ ಸಿಟ್ಟಿಗೇರೆ ಬೈದ್ರಪ್ಪ ಅಂತಂದ್ರ ಅವ್ರಿಗೆ ಒಳ್ಳೇದಾಗ್ತಿತ್ತ.
ಅದು ಹೌದ್ ಹೌದ್.
ಯಾರಿಗಾರೆ ಮಾಯ ಮಮಕಾರ ಕರುಣೆಯಿಂದ ಕರೆದ್ರಪ್ಪ ಅಂತಂದ್ರ ಅವ್ರಿಗೇನೋ ಕೇಡಗಲಾಗುವ ಸಂದರ್ಭ ಇರ್ತಂತೇಳಿ ಹಿಂಗ್ ಹಿರಿಯರ್ ಹೇಳ್ಕೋತ ನಮಗ್ ಬಂದಾರ.
ಅದು ಹಿಂಗ ಹೌದ್ ಹೌದ್ ಹೌದ್.
ಅದು ಇಲ್ಲೇ ಕಲಿಯುಗದಾಗ ನಡೆದಾಡುವ ದೇವರ.
ಹೌದ.
ಎಷ್ಟೋ ಮಂದಿ ಹಿರಿಯರಿಗೆ ಕಣ್ಣೇ ಕಾಣಿಸಿರ್ತಕ್ಕಂತ ಮುತ್ಯಾರಿ ಗಚ್ಚಿನ ಗುಡಿ ಒಳಗ ಹೆಚ್ಚಿನ ಸಿದ್ಧರಾಗಿ ದೇವರಾಗಿ ಪೂಜೆ ಮಾಡ್ತಾರ, ವರ್ಷಿಗೊಮ್ಮೆ ಜಾತ್ರೆ ಮಾಡ್ತಾರೆ ರೇವಣಾಯಿ ಮುತ್ಯ ಅಂದು.
ಹಾ. ಹೌದು.
ಈ ಸದ್ದ ಕಣ್ಣೇ ಕಾಣಿಸ್ತದೆ ಇದೇ ಊರು ಒಳಗ.
ಹೌದ್ ಹೌದ್.
ಇಲ್ಲಿ ಸದ್ಯಕ್ಕೆ ನನ್ನ ದೇವರ ಹೆಚ್ಚಿಗ ಜ್ಞಾನ.
ಅದಾರ ಅದಾರ.
ಈ ರೇವಣಾಯಿ ಮುತ್ಯ ಅಂದಿದ ಗುಡಿ ಎಲ್ಲಪ್ಪ, ಇದೊಬ್ಬ ಭಕ್ತನ ಗುಡಿ ಅಂತ ನನ್ನ ಮಾತು ಮಾಸ್ತಾರ ಮುರಿದು ಮಾತಾಡ್ದಪ್ಪ ಅಂತಂದ್ರ 4 ಮಂದಿ ಟಾಳಿ ಕೊಟ್ರೆ ಅವ್ರ ಸಂಗಟ ನಾನು ಅವ್ರ ಸಂಗಟ ಕೂಡ ನಿನ್ಗೆ ಟಾಳಿ ಹೊಡಿತೀನಿ.
ಏನ್ ಹರಕತ್ತಿಲ್ಲ. ಹೌದ್ ಹೌದ್, ಹೊಡ್ರಿ ಹೊಡ್ರಿ.
ಈ ಊರಂದೇ ಸುಳ್ಳ ಮಾಡ್ಬೇಕು ವಿಷಯ.
ಹೌದ್.
ಇವತ್ತ ಚನ್ನಬಸಪ್ಪ ಗೌಡ್ರು ಇದೇ ಊರವ್ರದಾರ.
ಅದಾರ.
ಬಲಕ ಹುನ್ನೂರು ಸಿದ್ದನ ಗುಡಿ ಅದ, ಎಡಕ್ಕೆ ಮುತ್ಯ ಮಳಗಿನ ಗುಡಿ ಅದ.
ಹೌದು.
ಅದಕ್ಕೆ ಈ ಊರನ್ನ ನೀ ಸುಳ್ಳ ಮಾಡಿ ಹೋದೆಪ್ಪ ಅಂತಂದ್ರ 4 ಮಂದಿ ಹೌದಂದಪ್ಪ ಅಂತಂದ್ರ ನಾನು ಹೌದತ್ತೀನಿ.
ಹಾ ಹಾ. ಹೌದು.
ಇನ್ನ ಹಿರಣ್ಯ ಕಶ್ಯಪ್ಪನಾಗಿರ್ತಕ್ಕಂಥವ,
ಹಾ.
ಹಿರಣ್ಯ ಕಶ್ಯಪ್ಪನಾಗಿರ್ತಕ್ಕಂಥವ ಜಗತ್ತದೊಳಗ ನಾ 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 ಅಂತೇಳಿ ಮೆರಿತಿದ್ದ.
ಹೌದು. ಹಾ, ನನಗ್ ಬಿಟ್ಟು
ಯಾರೂನೇ ಇಲ್ಲ, ದೇವರೇ ಇಲ್ಲ ಅಂತೇಳಿ ಮೆರಿತಿದ್ದ.
ಆದ್ರೂ
ಅವನ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಪ್ರಹ್ಲಾದ ಹೇಳ್ತಾನ, ಯಪ್ಪ, ಅಣುರೇಣು ತೃಣಕ್ರಾಷ್ಟ್ರದಲ್ಲಿ ಪರಮಾತ್ಮ ವ್ಯಾಪಿಸಿಕೊಂಡಾನ
ಏನತ್ತ? ನಿನ್ನಲ್ಲಿ ಅದಾನ, ನನ್ನಲ್ಲಿ ಅದಾನ, ಹೊರಗದಾನ, ಒಳಗದಾನ
ಅತ್ತಂದಕರಾಗ ಆಳ ಹಿರಣ್ಯ ಕಶ್ಯಪ ಹೇಳ್ತಾನ, ಈ ಕೊಂಬನಾಗದಾನೇನು, ಈ ಕೊಂಬನಾಗದಾನ ಅಂತೇಳಿ ಹಿರಣ್ಯ ಕಶ್ಯಪ ತಿರುಗಾಡಿ ತೋರಿಸ್ತಿದ್ದ.
ಏನತ್ತ? ಹೌದು. ಹೌದು ಹೌದು.
ಆ ಎಳ್ಯಾಗ ಪ್ರಹ್ಲಾದ ಹೇಳ್ತಾನ, ಎಲ್ಲಾ ಕಡೆನೂ ವ್ಯಾಪಿಸಿಕೊಂಡನ ತಂದಕರಾಗ ಆಳಗ ಹಿರಣ್ಯ ಕಶ್ಯಪ ತನ್ನ ಕೈಲಿರ್ತಕ್ಕಂಥ ಆಯುಧವನ್ನು ತೆಗೆದುಕೊಂಡು ಕೊಂಬೆ ಹೊಡೆದ್ರ ಕೊಂಬದಾಂದ ನನ್ನ ದೇವರು ಉದ್ಭವವಾಗಿ ಬಂದು ದರ್ಶನ ಕೊಟ್ಟಾನ.
ಏನತ್ರಿ? ಹೌದು. ಹೌದು. ಹೌದು.
ನಿಮ್ಮಂತ ನಾಣತಕ್ಕಂಥವ್ರನ್ನ ಅರ್ರಗಳಿಗೆ ಸೂರ್ಯ ಮುಳುಗ್ತಿದ್ದ, ಅರ್ರಗಳಿಗೆ ಹೊಂಟಿದ್ದ.
ಹೊಸ್ತಲ್ ಮ್ಯಾಗ
ಹೊಸ್ತಲ ಮೇಲೆ ನಿಂತು ನಿಮಗೆ ಅಡ್ಡ ಶಿಳ್ಯಾರ.
ಶೇಳ್ಯಾರ ಬಾಬಾ.
ನಮ್ಮ ದೇವರು ನಿಮಗೆ ಅಡ್ಡ ಶಿಳ್ಯಾನ.
ಹಾ ಹಾ, ಹಿಂಗ ನಾನವ್ರಿಗೆ.
ಅದಕ್ಕೆ ಹೇಳಿನ ನಾ ಅಂದವ್ರ ವರ್ಣನೆ ಮಾಡಿದ್ರಪ್ಪ ನಿನ್ನ ಹೂರ್ನ ಬೀಳ್ತದ ಮಾಸ್ತರ್ ಅಂದ ಕಾರಣ ಅಂದ್ರ ಕೊನೆಗೊಮ್ಮೆ ನಿಮಗೆ ಎಲ್ಲಿ ಹರಿಯದಪ್ಪ ಅಂತಂದ್ರ ಹೊಸ್ತಲ ಮ್ಯಾಗ ಇಟ್ಟೆ ಹರಿಯದ ಅಂತ ಹೇಳಿ ನಮ್ಮ ದೇವ್ರುಗಳು ನಿಮ್ಗೆ ಹೊಸ್ತಲ ಮ್ಯಾಗ ಅಡ್ಡಿಟ್ಟು ಹರಿದಾರ.
ಹೌದ್ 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 ಹೌದ್.
ಅದಕ್ಕ ಇನ್ನ ಒಂದು ಮಾತ ಸದವಣ್ಣ, ಪ್ರಥಮದಲ್ಲಿ ಬೇಡರ ಕಣ್ಣಪ್ಪ ದೇವರೇ ಇಲ್ಲ ಹೇಳಿ, ಈ ಜಗತ್ತದೊಳಗ ದೇವರೇ ಇಲ್ಲ ಹೇಳ್ತಿ ಕೊಲೆ ಸುಲಿಗೆಗಳನ್ನ ಮಾಡ್ತಿದ್ದ, ಪ್ರಾಣಿ ಪಕ್ಷಿಗಳನ್ನ ಹೊಡಿತಿದ್ದ.
ಏನ್ರಿಪ್ಪ ಮಾತಾ? ಹಾ ಹೌದ್
ಸಾಕ್ಷಾತ್ ಭಗವಂತ ಬಂದ ದರ್ಶನವನ್ನ ಕೊಟ್ಟ.
ಹೌದು.
ದರ್ಶನ ಕೊಟ್ಟು ಹೇಳ್ತಾನ, ಯಪ್ಪ ಬೇಡರ ಕಣ್ಣಪ್ಪ ಕೋಲು ಮಿಂಚ ಹೊಡೆದಂಗಾಗ್ಯದಪ್ಪ.
ಏನತ್ತ? ಹೌದ್.
ಆ ಏಳಾಗ ದೇವರ ತಿಳಿ ಬೇಡರ ಕಣ್ಣಪ್ಪ ನಂಬದ.
ಏನತ್ತ?
ಅವನು ಇಟ್ಟಿರ್ತಕ್ಕಂತ ಪಾದಕ ಲಿಂಗವನ್ನಾಯ್ತು.
ಹೌದು.
ಆಯಾಗ ಬೇಡರ ಕಣ್ಣಪ್ಪ ಚಿಗುರಿ ಮೋಸವನ್ನ ತಂದು ಗುರುವಿಗೆ ಎಡೆ ಮಾಡಿ ಉಣಿಸ್ತಿದ್ದ.
ಹಾ ಹಾ.
ಭಗವಂತ ನನ್ನ ಪಾಲಿನ ದೇವ್ರನ್ನೇ ಇದ್ದಿ, ನಾ ಜಗತ್ತದೊಳಗ ದೇವರೇ ಇಲ್ಲ ಅಂತ ಹೇಳಿ ತಿಳ್ಕೊಂಡಿದ್ದೆ.
ಹೌದ್ ಹೌದ್ ಹೌದು ಹೌದು
ನೀ ನನಗ ದರ್ಶನ ಕೊಟ್ಟೆಪ್ಪ, ನೀ ಚಿಗುರಿ ಮೋಸ ತಿನ್ನೋ ತಿಳಿ ಗುರುವಿಗೆ ಎಡೆ ಮಾಡಿ ಉಣಿಸದ.
ಹೌದ್.
ಆಳ ಒಂದ ಕಣ್ಣೊಳಗ ರಗತ ಬರ್ತಿದ್ದ ಸದವಣ್ಣ.
ಹಾ ಹಾ.
ಬೇಡರ ಕಣ್ಣಪ್ಪ ಹುತ್ಸಾದ.
ಹೌದ್ ಹೌದ್ ಹೌದ್.
ಒಂದ ಕಣ್ಣಾಗ ರಗತ ಬರ್ಲಕತ್ತದ, ನಾ ಹೆಂಗ ಮಾಡ್ಲ ತಂದಕರಾಗ ತನ್ನ ಕಣ್ಣವನ್ನ ಕಿತ್ತಿ ಲಿಂಗಕ್ಕೆ ಹಚ್ಚದ.
ಏ ಹಾ. ಹೌದು
ಭಗವಂತ ನೀ ಇಲ್ಲದೆ ಜಗತ್ತೇನೆ ಇಲ್ಲ ಅಂತ ತಿಳ್ಕೊಂಡು ತನ್ನ ಎರಡೂ ಕಣ್ಣವನ್ನ ಕಿತ್ತಿ ಲಿಂಗಕ್ಕೆ ಹಚ್ಚಿ ಜಗತ್ತದೊಳಗ ದೇವರ ನಿಂದಲೇ ಮುಕ್ತಿ ಹೊಂದನ ಹೊರತಾಗಿ ದೇವರಿಲ್ಲದೆ ಬೇಡರ ಕಣ್ಣಪ್ಪ ಮುಕ್ತಿ ಹೊಂದಿಲ್ಲ.
ಹೌದ್ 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 ಹೌದ್
ಬೇಕಾದ ವರವನ್ನ ಬೇಡ್ಕೊಂಡ್ರ ಅದು ಮುಕ್ತಿಗೆ ಹೋಗ್ಯದ ಸದೋಣ್ಣ.
ಹೌದ್ ಹೌದ್.
ಅದಕ್ಕೆ ಇರ್ಲಿ, ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಭಕ್ತ ಯಾವ ಜಾಗದಾಗ ಶ್ರೇಷ್ಠ ಜ್ಞಾನ ಹೇಳಿದ್ರವರು ಗುರುವಿನಿಂದಲೇ ಮುಕ್ತಿಯಾಗಿರ್ತಕ್ಕಂಥ ಮಾತು ಮಾತಾಡ್ತಾರ ಮಾತ.
ಹಾ ಹಾ. ಮಾತಾಡ್ಯಾರಪ್ಪ.
ನಿಮಗ ಸ್ವತಂತ್ರವಾಗಿ ಮುಕ್ತಿ ಹೋಗ್ಲಿಕ್ಕೆ ಬರಂಗಿಲ್ಲ.
ಹಾ ಹಾ.
ನಮ್ಮ ದೇವರಿಲ್ಲಾರ್ದೆ ನೀವು ಮುಕ್ತಿ ಆಗ್ಲಿಕ್ಕೆ ಸಾಧ್ಯನೂ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೂ ಇಲ್ಲ, ಹೌದು
ಗುರುವಿನ ಮಂತ್ರವನ್ನ ಉಪದೇಶವನ್ನ ಪಡ್ಕೊಂಡೇ ಮುಕ್ತಿಯ ಮಾರ್ಗ ಹೋಗ್ಲಿಕ್ಕೆ ಬರ್ತದ ಹೊರತಾಗಿ ಗುರು ಆಗಿರ್ತಕ್ಕಂಥವ ಹೇಳ್ತಾನ, ಕಿವಿಯೊಳಗ ಪಂಚಾಕ್ಷರಿ ಮಂತ್ರವನ್ನ ನುಡಿದ ಭಗವಂತನ ನಾಮಸ್ಮರಣೆಯನ್ನ ಮಾಡು.
ಹೌದು ಹೌದು ಹೌದು. ಏನತ್ತ? ಹೌದು
ನಿಮ್ಮ ಭಕ್ತಿಗೆ ಹೇಳ್ತಾನ,
ಹೌದು ಹೌದು ಹೌದು
ಹೇಳ್ತಾಳ ಗುರುವಿನ ನಾಮಸ್ಮರಣೆಯನ್ನ ಮಾಡು, ಆ ಗುರು ನಿನಗೆ ಒಂದಾನ ಒಂದಿನ ದೊರಿತಾನ ಅಂತ ಹೇಳಿ ಹೇಳಿದಕರಾಗ ಆಳ ಗುರು ದಾರಿ ಮಾಡಿ ಕೊಟ್ಟಕ್ರ ನಿಮ್ಮ ಮುಕ್ತಿ ಹೋಲಕ್ ಬಂದದಪ್ಪ, ಅಷ್ಟೊತ್ತನ ಹೋಲಕ್ಕೆ ಬಂದಿಲ್ಲ.
ಹೌದು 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 ಹೌದು.
ತಾಯಿ ನೇಳ ಸೂರಮ್ಮ ದೇವಿ 12 12 24 ವರ್ಷ ತಪ ನಿತ್ತಳು.
ನೆತ್ತು ಎಲ್ರಿಪ್ಪ ಹೇಳ್ರಿ?
ಎಲ್ಲಿ ನಿತ್ತಳು? ಪರಮಾತ್ಮನ ಮುಂದ ದೇವರ ಮುಂದೆ ಹೋಗಿ ನಿತ್ತಳು.
ಹೌದೌದು.
12 12 24 ವರ್ಷ ತಪವನ್ನ ನಿತ್ತ ಶಿವನಿಂದ ಹಣಿಬೆವರದ ಕಂದ ಲಿಂಗ ಬೀರದೇವರ ಜಲಮ ಎತ್ತಿ ಬಂದ.
ಹಾ ಹಾ. ಹೌದಾ?
ಬೀರದೇವರ ಕಾಡ ರುದ್ದರ ಭೂಮಿ ಕೊದಲಿನಂದನವನದಲ್ಲಿ
ಹಾ ಹಾ
ಆದಿಶೇಷ ಬಂದು ನೆರಳು ಮಾಡಿ ಕೂತಿದ್ದ, ಗಿಳಿರಾಮ ಬಂದು ಜೋಗುಳ ಹಾಡ್ತಿದ್ದ.
ಹೌದ್ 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 ಹೌದ್.
ಗಿಳಿರಾಮ ಬಂದು ಇಷ್ಟೆಲ್ಲಾ ನನ್ನಪ್ಪ ಪರಮಾತ್ಮ ಮಾಡಿಟ್ಟು ಹೋಗ್ಯಾನ.
ಜೋಗಳ.
ಅಲ್ಲಿ ಯಾವ ಭಕ್ತು ಬಂದಿಲ್ಲ.
ಹೌದ್ ಹೌದು.
ಅದಕ್ಕೆ ಇನ್ನ ಒಂದ್ ಹೇಳಿದ್ರವ್ರು.
ಏನತ್ತ?
ನಮ್ಮಪ್ಪ ಮಾಳಿಂಗರಾಯ ಲಿಂಗನ ಹುಟ್ಟ್ಯಾನ.
ಆ.
ನನ್ನಪ್ಪ ಅಮೋಘ ಸಿದ್ಧ.
ಯಾಕ್ರಿ ನಿಮ್ದು ತಲೆ ಬಿಟ್ರ ಅವ್ರ ಸಂಕಟ ಕೂಡಿ?
ಇಲ್ಲ, ನನ್ನಪ್ಪ ಅಮೋಘ ಸಿದ್ದೇಶ್ವರ ಲಿಂಗನ ಹುಟ್ಟ್ಯಾನತಕ್ಕಂತ ಮಾತು ಹೇಳಿದ್ರು.
ಹೌದ್ ಹೌದು.
ಮಾಸ್ತರ, ಅಜ್ಞಾನಿ ಒಳಗ ಓಡಾಡಬೇಡ.
ಎಲ್ಲಿ ಓಡಾಡ್ಬೇಕಂದ್ರ?
ತಳದಾಗ ಹಚ್ಚಿ ಓಡಾಡಬೇಕು.
ಹೌದ್ ಹೌದು.
ಜಾಬ ಮುನಿಕೈಗ ಜಪಮಣಿ ಮತ್ತ ಮಾಣಿಕದ ಹಳಿತ್ತು ನೀರ ನಿರಂಕಾರ ಒಳಗ. ಸೂರ್ಯ ಹುಟ್ಟು ಉದಯ ಆವಕಿತ ಪೂರ್ವದಲ್ಲಿ ನನ್ನ ದೇವರ ಜಗಲಿ ಮ್ಯಾಗ, ಪರಮಾತ್ಮನ ಜಗಲಿ ಮ್ಯಾಗ ಜಪಮಣಿ ಮತ್ತ ಮಾಣಿಕದ ಹಳದ ಬೆಳಕು ಬೀಳ್ತಿತ್ತು.
ಹೌದ್.
ಅಲ್ಲಿ ನನ್ನಪ್ಪ ಜಕ್ರಾಯ ಮಾಳಿಂಗರಾಯರಿದ್ರು ಜಪಮಣಿ ಮತ್ತು ಮಾಣಿಕದೊಳಗ ಅಡಕಾಗಿ ಕೂತಿದ್ರು.
ಹೌದ.
ಅದಕ್ಕೆ ಕಲಿಯುಗದಾಗ ಕರೀತಾರ.
ಏನತ್ತ?
ಜಪಮಣಿಯಿಂದ ಜಕ್ರಾಯ ಹುಟ್ಟದ.
ಹೌದು.
ಮಾಣಿಕದ ಹಳದಿಂದ ಮಾಳಿಂಗರಾಯ ಹುಟ್ಟದ.
ಹೌದು.
ಮುಂದ ಭೂಮಿ ತಯಾರ ನಿನ್ನ ಲಿಂಗ ಅಲ್ಲಿ ಹುಟ್ಟ್ಯಾದ. ಇನ್ನು ನಾ ಎಟ್ ಹಿಂದಿಂದ ಮಾತಾಡ್ರಿ ಮಾಸ್ತರ್, ನನಕ್ಕಿಂತ ಹಿಂದಿಂದ ಮಾತಾಡ್ಬೇಕು ನೀ ಇನ್ನ.
ಹಿಂದಿನ ಪೇಜ್ ಹಿಂದಿಂದ.
ಇನ್ನು ನಾ ಎಟ್ಟ ನಿರಂಕಾರದಾಗ ಜಪಮಣಿ ಮಾಣಿಕದ ಹಳತ್ತಿದ್ರೆ ಮಾತಾಡಿ ನೋಡು.
ಹೌದು.
ನಿನ್ನ ಲಿಂಗ ಭೂಮಿ ಹುಟ್ಟದ ಮ್ಯಾಗ ತಯಾರಾಗ್ಯಾದ.
ಹೌದು.
ಇರಿಕಿತ ಪುರದ ನಿನ್ನ ಲಿಂಗ ಇತ್ತು.
ಏನ?
ನಿಮ್ಮ ಅಮೋಘ ಸಿದ್ಧ ಯಾ ತಳದಾಗ ಎದ್ದ?
ಅದು ಹೇಳ್ಬೇಕು ನೀವು ಮಾಸ್ತರ.
ಮುಂದಿನ ಸ್ಟೇಜ್ ಹೇಳ್ರಿ, ನೀವು ವಿಚಾರ ಮಾಡಿ. ಅದಕ್ಕಿರ್ಲಿ, ಇನ್ನು ಯಥಾ ಪ್ರಕಾರವಾಗಿ ನಾಲ್ಕು ನೋಡಿ.